ಇನ್ನು ದರ್ಶನ್ ವಿಚಾರಕ್ಕೆ ಬರೋದಾದ್ರೆ ದರ್ಶನ್ ಜೈಲು ಸೇರಿ ಈಗಾಗಲೇ ತಿಂಗಳುಗಳೇ ಕಳೆದು ಹೋಗಿದೆ, ನಲವತ್ತೊಂಬತ್ತು ದಿನ ಆಗಿದೆ. ಪರಪ್ಪನ ಅಗ್ರಹಾರ ಸೇರಿರುವಂತಹ ದರ್ಶನ್ಗೆ ಶಾಕ್ ಮೇಲೆ ಶಾಕ್ ಸಿಗ್ತಾ ಇದೆ. ಏನೀಗ ಸಿಕ್ಕಿರುವಂತಹ ಶಾಕ್ ಹಾಗಾದ್ರೆ? ಜೈಲಿನಲ್ಲಿ ನಟ ದರ್ಶನ್ ಮನೆ ಊಟ ಆಸೆಗೆ ಈಗ ಮತ್ತೆ ತಣ್ಣೀರ್ ಬಿದ್ದಿದೆ. ಮನೆ ಊಟಕ್ಕಾಗಿ ತಿಂಗಳಾನ್ಗಟ್ಲೆ ಆಯ್ತು ಮನವಿ ಮಾಡ್ತಲೇ ಇದ್ದಾರೆ. ಮನೆ ಊಟ ಬೇಕು, ಹಾಸಿಗೆ ಬೇಕು, ಬಟ್ಟೆ ಬೇಕು ಅಂತ ಮನವಿ ಮಾಡ್ತಾನೆ ಇದ್ದಾರೆ. ಆದ್ರೆ ಆ ಮನವಿಗೆ ಪುರಸ್ಕಾರ ಸಿಗ್ತಾ ಇಲ್ಲ. ಮನೆ ಊಟ, ಹಾಸಿಗೆ, ಬಟ್ಟೆ ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ಈಗ ಜೈಲಾಧಿಕಾರಿಗಳೇ ಹೇಳಿದ್ದಾರೆ. ಆರೋಪಿ ದರ್ಶನ್ಗೆ ಈಗ ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ, ದರ್ಶನ್ಗೆ ಮನೆ ಊಟ ಕೊಡೋ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. ದರ್ಶನ್ ರಿಂದ ಸಲ್ಲಿಕೆ ಆಗಿದ್ದಂತಹ ಮತ್ತೊಂದು ಮನವಿ ಕೂಡ ಈಗ ತಿರಸ್ಕಾರ ಆಗಿದೆ. ಇದು ದರ್ಶನ್ ವಿಚಾರದಲ್ಲಿ ಆಗಿರುವಂತಹ ಮತ್ತೊಂದು ಬೆಳವಣಿಗೆ. ಮೇಲಿಂದ ಮೇಲೆ ಮನವಿ ಮಾಡ್ತಾ ಇದ್ದಾರೆ ದರ್ಶನ್. ಜೈಲಿನ ಊಟ ಒಗ್ತಾ ಇಲ್ಲ, ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ಮಲ್ಗೋದಕ್ಕೆ ಹಾಸಿಗೆ ಬೇಕು, ಓದೋದಕ್ಕೆ ಪುಸ್ತಕ ಬೇಕು, ಮನೆ ಊಟ ತರಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಆದ್ರೆ ಆ ಅವಕಾಶ ಕಾನೂನಿನ ಪ್ರಕಾರ ಇದುವರೆಗೂ ಸಿಕ್ಕಿಲ್ಲ ದರ್ಶನ್ಗೆ. ಜೈಲಾಧಿಕಾರಿಗಳಿಗೂ ಕೂಡ ಮನವಿ ಮಾಡಿಕೊಂಡಿದ್ರು, ಅದು ಕೂಡ ಈಗ ತಿರಸ್ಕಾರ ಆಗಿದೆ. ದರ್ಶನ್ ಮನೆ ಊಟದ ಬೇಡಿಕೆಯನ್ನ ಕಾರಾಗೃಹ ಡಿಜಿಪಿ ತಿರಸ್ಕರಿಸಿದ್ದಾರೆ. ಮನೆ ಊಟ ಕೊಡುವಂತಹ ಅನಿವಾರ್ಯತೆ ಇಲ್ಲ, ಆರೋಗ್ಯದಲ್ಲೂ ಯಾವುದೇ ಸಮಸ್ಯೆ ಇಲ್ಲ. ಈ ತರ ಹತ್ಯೆ ಕೇಸಲ್ಲಿ, ಈ ಇಂತಹ ಪ್ರಕರಣದಲ್ಲಿ ಜೈಲು ಸೇರಿರುವಂತಹ ಒಬ್ಬ ಆರೋಪಿಗೆ ಮನೆ ಊಟದ ಆಪ್ಷನ್ನೇ ಇಲ್ಲ ಅಂತಾರೆ. ಆದ್ರೂ ಕೂಡ ಮೇಲಿಂದ ಮೇಲೆ ದರ್ಶನ್ ಪರ ವಕೀಲರು ಮನವಿ ಮಾಡ್ತಲೇ ಇದ್ದಾರೆ.
ಎಸ್, ಜೈಲು ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಮನೆಯೂಟ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಜೈಲಿನ ವೈದ್ಯಾಧಿಕಾರಿಗಳ ವರದಿಯನ್ನ ಆಧರಿಸಿ ಪ್ರಿಸನ್ ಡಿಜಿಪಿಯಿಂದ ಈ ಆದೇಶ. ಅಂದ್ರೆ ನಿಜಕ್ಕೂ ಅವರಿಗೆ ಏನಾದ್ರು ಆರೋಗ್ಯ ಸಮಸ್ಯೆ ಆಗ್ತಾ ಇದೆಯಾ, ಜೈಲೂಟ ಸರಿ ಹೋಗ್ತಾ ಇಲ್ವಾ, ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆಯಾ, ವೈದ್ಯರೇನಾದ್ರೂ ಮನೆಯೂಟ ಬೇಕು ಅಂತ ಪ್ರಿಸ್ಕ್ರೈಬ್ ಮಾಡಿದಾರಾ, ಈ ಎಲ್ಲವೂ ಅಂಶಗಳನ್ನು ಕೂಡ ಅಲ್ಲಿ ಗಮನಕ್ಕೆ ತೆಗೆದುಕೊಳ್ತಾರೆ. ಅದನ್ನು ಗಮನಿಸ್ತಾ ಹೋದಾಗ ಕೂಡ ಹಾಗೇನಿಲ್ಲ. ಹಾಗಿದ್ದ ಮೇಲೆ ಯಾಕೆ ಮನೆಯೂಟ ಅನ್ನೋದು ಪ್ರಶ್ನೆಯಾಗತ್ತೆ. ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ರಿಪೋರ್ಟರ್ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ದರ್ಶನ್ ಮನೆಯೂಟ ಬೇಕು ಮನೆಯೂಟ ಬೇಕು ಎನ್ನುವ ತಮ್ಮ ಮನವಿಯನ್ನ ಪದೇ ಪದೇ ಮುಂದಿಡ್ತಲೇ ಇದ್ದಾರೆ. ಕೋರ್ಟ್ ಹೋದ್ರು ತಿರಸ್ಕಾರ ಆಯಿತು, ಮತ್ತೆ ಜೈಲಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ, ಅಲ್ಲೂ ಪುರಸ್ಕಾರ ಸಿಗ್ತಾ ಇಲ್ಲ. ಯಾಕೋ ದರ್ಶನ್ ತಾನು ಕೊಲೆ ಆರೋಪಿ, ಎಲ್ಲರಿಗೂ ಇರುವಂತಹ ಆ ಕಾನೂನೇ ತನಗೂ ಅಪ್ಲೈ ಆಗುತ್ತೆ ಅನ್ನೋದು ಒಪ್ಪಿಕೊಳ್ಳೋದಕ್ಕೆ ಸಿದ್ಧ ಇಲ್ವಾ? ಸೆಲೆಬ್ರಿಟಿ ಅನ್ನೋ ಕಾರಣಕ್ಕಾಗಿ ಸ್ಪೆಷಲ್ ಆದಂತಹ ವ್ಯವಸ್ಥೆ ಬೇಕು ಅಂತ ಈಗಲೂ ಬಯಸ್ತಿದಾರಾ ಅಂತ?
ಖಂಡಿತ ಪ್ರತಿಮಾ, ಎಲ್ಲೊಂದು ಕಡೆ ದರ್ಶನ ನಾನೊಬ್ಬ ಪ್ರಿವಿಲೇಜ್ಡ್ ಪರ್ಸನ್, ನಾನೊಬ್ಬ ಸೆಲೆಬ್ರಿಟಿ, ನನ್ನ ಹತ್ರ ಹಣ ಇದೆ, ಅಭಿಮಾನಿಗಳಿದ್ದಾರೆ, ನಾನು ಎಕ್ಸ್ಟ್ರಾಡಿನರಿ ಪರ್ಸನ್ ಅನ್ನುವಂಥ ಒಂದು ಭ್ರಮೆಯಿಂದ ಎಲ್ಲ ಹೊರಗಡೆ ಬಂದಂತೆ ಕಾಣ್ತಾ ಇಲ್ಲ. ಹಾಗಾಗಿ ಆ ಕೊಲೆ ಆರೋಪದಲ್ಲಿ ಜೈಲಿಗೆ ಹೋದರೂ ಕೂಡ ತನಗೆ ವಿಶೇಷ ಸೌಲಭ್ಯಗಳೇ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪದೇ ಪದೇ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅದರ ಪರ ಪ್ರಯತ್ನಗಳಲ್ಲಿ, ಕಾನೂನಾತ್ಮಕ ಪ್ರಯತ್ನಗಳಲ್ಲಿ ಅವರು ವಿಫಲ ಆಗ್ತಾ ಇರುವಂಥದ್ದು. ಅಂದರೆ ಒಂದು ತಿಂಗಳ ಹಿಂದೆ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ, ಹೈಕೋರ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಕಳಿಸುತ್ತೆ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅವರ ಅರ್ಜಿಯನ್ನು ಸರಾಸರಿಯಾಗಿ ತಿರಸ್ಕಾರ ಮಾಡ್ತಾರೆ. ಅದಾದ ನಂತರ ಮತ್ತೆ ಹೈಕೋರ್ಟ್ಗೆ ಬಂದು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿ ಅವತ್ತು ಕೂಡ ಅರ್ಜಿ ಎಲ್ಲೋ ಒಂದು ಕಡೆ ವಜಾ ಆಗುತ್ತೆ ಅನ್ನುವಂಥ ಒಂದು ಮನವರಿಕೆ ಆದಂಥ ಅವರ ಪರ ವಕೀಲರು ನಾವು ಮನವಿಯನ್ನು ಸಲ್ಲಿಸ್ತೇವೆ, ಮನವಿಗೆ ಸಂಬಂಧಪಟ್ಟಂತೆ ಒಂದು ಪುರಸ್ಕಾರ ನೀಡಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಅವ್ರ ಕ್ರಮವನ್ನು ತೆಗೆದುಕೊಳ್ಳಿ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂಡ ಸಂದರ್ಭದಲ್ಲಿ ಆ ಸರ್ಕಾರಿ ಪರ ವಕೀಲರು ಕೂಡ ಅವ್ರ ಅರ್ಜಿಯನ್ನು ಸಲ್ಲಿಸಲಿ, ಅದು ಕಾನೂನಾತ್ಮಕವಾಗಿ ಅದನ್ನು ಇತ್ಯರ್ಥ ಮಾಡ್ತೇವೆ, ಅದಕ್ಕೊಂದು ಉತ್ತರವನ್ನು ಕೊಡ್ತೇವೆ, ಅದು ಹತ್ತು ದಿನದೊಳಗಾಗಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಅಂದರೆ ಹೈಕೋರ್ಟ್ ಸೂಚನೆ ಕೊಟ್ಟಿತ್ತು. ಆ ಹಿನ್ನೆಲೆಯಲ್ಲಿ ನಿನ್ನೆ ಆ ಕಾರಾಗೃಹ ಇಲಾಖೆಯ ಡಿ ಜಿ ಪಿ ಆಗಿರುವಂಥ ಮಾಲಿನಿ ಕೃಷ್ಣಮೂರ್ತಿ ಅವರು ಅವರ ಅರ್ಜಿಯನ್ನು ಪರಿಗಣಿಸಿ ಅಂದರೆ ಪರಿಶೀಲನೆಯನ್ನು ಮಾಡಿ ತಿರಸ್ಕಾರವನ್ನು ಮಾಡಿದ್ದಾರೆ. ಈ ತಿರಸ್ಕಾರ ಮಾಡುವಂಥ ಸಂದರ್ಭದಲ್ಲಿ ವೈ ಜೈಲಲ್ಲಿದ್ದಂಥ ವೈದ್ಯಾಧಿಕಾರಿಗಳಿಂದ ಮತ್ತೊಮ್ಮೆ ಒಂದಷ್ಟು ಏನು ಸಲಹೆಯನ್ನು ಅವರಿಂದ ವರದಿಯನ್ನು ತೆಗೆಸಿಕೊಂಡಿದ್ದಾರೆ. ನಿಜಕ್ಕೂ ದರ್ಶನ್ಗೆ ಈ ರೀತಿಯಾದಂಥ ಮನೆ ಊಟ ಆಗಲಿ ಅಥವಾ ಹೊರಗಿನ ಊಟ, ಹೊರಗಿನ ಸೌಲಭ್ಯಗಳನ್ನು ಕೊಡುವಂಥ ಅಗತ್ಯತೆಗಳು ಇದೆಯಾ ಅನ್ನುವಂಥ ನಿಟ್ಟಿನಲ್ಲಿ ವರದಿಯನ್ನು ಕೇಳ್ತಾರೆ. ವೈದ್ಯರು ಕೂಡ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಆ ರೀತಿ ದರ್ಶನ್ಗೆ ಯಾವುದೇ ವಿಶೇಷವಾದಂಥ ಆಹಾರವನ್ನು ಕೊಡುವಂಥ ಯಾವುದೇ ಸಮಸ್ಯೆಯಿಂದ ಅವರು ಬಳಲ್ತಾ ಇಲ್ಲ, ಅದು ಆ ರೀತಿಯಾದಂಥ ಯಾವುದೇ ಕಾಯಿಲೆಗಳು ಅವರ ಬಳಿ ಇಲ್ಲ. ಹಾಗಾಗಿ ಆ ರೀತಿಯಾದಂಥ ವಿಶೇಷ ಸವಲತ್ತುಗಳನ್ನು ಕೊಡುವಂಥ, ಅದರಲ್ಲಿ ಮನೆ ಊಟ ಕೊಡುವಂಥ ಅಗತ್ಯತೆ ಕಾಣ್ತಾ ಇಲ್ಲ ಅಂತೇಳಿ ಒಂದು ವರದಿಯನ್ನು ಏನು ವೈದ್ಯಾಧಿಕಾರಿಗಳು ಕೊಟ್ಟರು. ಆ ಒಂದು ವರದಿಯನ್ನು ಆಧರಿಸಿ ಮ ಡಿ ಜಿ ಪಿ ಆಗಿರುವಂಥ ಮಾಲಿನಿ ಕೃಷ್ಣಮೂರ್ತಿ ಅವರು ಅವರ ಅರ್ಜಿಯನ್ನು ಸಾರಾಸಗಟಾಗಿ ತಿರಸ್ಕಾರ ಮಾಡಿರುವಂಥದ್ದು. ಅದರ ಜೊತೆಗೆ ಹೈಕೋರ್ಟ್ ಒಂದು ಸೂಚನೆಯನ್ನು ಕೂಡ ಕೊಟ್ಟಿತ್ತು, ಅವರ ದರ್ಶನ್ನ ಅರ್ಜಿಗೆ ಸಂಬಂಧಪಟ್ಟಂತೆ ನೀವೇನು ಒಂದು ರಿಪ್ಲೈಯನ್ನು ಕೊಡ್ತೀರಿ ಅಥವಾ ಸಂಬಂಧಪಟ್ಟಂತೆ ಏನು ಕ್ರಮವನ್ನು ಕೈಗೊಳ್ತೀರಿ, ಅದನ್ನ ಯಾವ ರೀತಿ ಪರಿಗಣಿಸ್ತೀರಿ, ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರವನ್ನು ಹೈಕೋರ್ಟ್ಗೆ ನೀಡಬೇಕು ಅಂತೇಳಿ ಸೂಚನೆ ಕೂಡ ಕೊಟ್ಟಿತ್ತು.
Right Ramesh.
ಅದು ಆಗಸ್ಟ್ ಇಪ್ಪತ್ತನೇ ತಾರೀಕು ವಿಚಾರಣೆಗೆ ಬರುವಂಥದ್ದು. ಅದಾದ ನಂತರ ಮುಂದೆ ದರ್ಶನ್ ಯಾವ ರೀತಿಯಾದಂಥ ಒಂದು ಕ್ರಮಕ್ಕೆ ಮುಂದಾಗ್ತಾರೆ ಅಂತ ಒಂದಷ್ಟು ನೋಡಬೇಕಾಗಿರುವಂಥದ್ದು. ಪ್ರತಿಮಾ ಅಂದರೆ ಪದೇ ಪದೇ ದರ್ಶನ್ ಮನೆ ಊಟ ಬೇಕೇ ಬೇಕು ಅಂತ ಹಠಕ್ಕೆ ಬಿದ್ದು ಕಾನೂನಾತ್ಮಕ ಹೋರಾಟವನ್ನು ಮಾಡ್ತಿದ್ದಾರೆ. ಎಲ್ಲ ಹಂತದಲ್ಲೂ ಅವರಿಗೆ ಸೋಲಾಗ್ತಾ ಇದೆ, ಜೈಲು ಊಟವೇ ಫಿಕ್ಸ್ ಆಗಿರುವಂತಹದ್ದು. Pratima.
Okay, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ಟಾರೆ ದರ್ಶನ್ ವಿಚಾರದಲ್ಲಿ ಮನೆ ಊಟಕ್ಕೆ ಸಂಬಂಧಪಟ್ಟ ಹಾಗೆ ಏನಾಗತ್ತೆ ಅನ್ನೋ ಕುತೂಹಲ ದರ್ಶನ್ ಸೇರಿದಂತೆ ಎಲ್ರಿಗೂ ಕೂಡ ಇದೆ ಅಂತ ಅನ್ಸತ್ತೆ. ಅಷ್ಟರ ಮಟ್ಟಿಗೆ ಫೈಟ್ ನಡೆಸ್ತಿದ್ದಾರೆ ದರ್ಶನ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.